Hi, hello friends, welcome to Sri Life Circle.
March ತಿಂಗಳು ಬಂದರೆ ಪೋಷಕರಿಗೆ ಮಕ್ಕಳಿಗೆ ಎಕ್ಸಾಮ್ ಟೆನ್ಷನ್ ಶುರುವಾಗುತ್ತೆ. ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆಯ ಮಾರ್ಕ್ಸ್ ತರಬೇಕು ಅಂತ ಪೋಷಕರಿಗೆ ಆಶಯವಾಗಿದ್ದರೆ, ಒಂದೇ ಸಮನೆ ತಿಂಗಳೆಲ್ಲ ಓದಿ ಮಾರ್ಕ್ಸ್ ತಗೋಬೇಕು, ಪಾಸ್ ಆಗಬೇಕು ಅನ್ನೋ ಭಯ ಮಕ್ಕಳದ್ದಾಗಿರುತ್ತೆ. ಪರೀಕ್ಷಾ ಸಮಯದಲ್ಲಿ ಪೋಷಕರು ಮಕ್ಕಳ ಓದಿನ ಕಡೆ ಅಷ್ಟೇ ಅಲ್ಲ, ಅವರ ಆಹಾರದ ಬಗ್ಗೆಯೂ ಹೆಚ್ಚಿನ ಕಾಳಜಿ ವಹಿಸಬೇಕು. ಪರೀಕ್ಷಾ ಸಮಯದಲ್ಲಿ ಮಕ್ಕಳಿಗೆ ಕೊಡುವ ಕೆಲ ಆಹಾರ ಪದಾರ್ಥಗಳು ಅವರ ನೆನಪಿನ ಶಕ್ತಿಗೆ ಹಾಗೆ ಏಕಾಗ್ರತೆ ಹೆಚ್ಚಿಸಲು ಸಹಾಯ ಮಾಡುತ್ತದೆ ಎಂದು ಆರೋಗ್ಯ ತಜ್ಞರು ಹೇಳುತ್ತಾರೆ. ಪರೀಕ್ಷಾ ಸಮಯದಲ್ಲಿ ಮಕ್ಕಳಿಗೆ ಯಾವ್ಯಾವ ಆಹಾರ ಕೊಡಬೇಕು ಅಂತ ಈ ವಿಡಿಯೋದಲ್ಲಿದೆ. ವಿಡಿಯೋ ಕಂಪ್ಲೀಟಾಗಿ ನೋಡುವುದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ಮಕ್ಕಳಿಗೆ ಪರೀಕ್ಷೆ ಟೈಮ್ನಲ್ಲಿ ಭಯ, ಒತ್ತಡ ಹೆಚ್ಚಾಗಿಯೇ ಇರುತ್ತದೆ. ಇಂತಹ ಸಮಯದಲ್ಲಿ ಪೋಷಕರ ಸಾಥ್ ತುಂಬ ಅವಶ್ಯಕತೆ. ಮಕ್ಕಳನ್ನು ಓದಿಸುವ ಜೊತೆಗೆ ಅವರಿಗೆ ಕೊಡುವ ಆಹಾರದ ಬಗ್ಗೆ ಹೆಚ್ಚು ನಿಗಾ ವಹಿಸಬೇಕು. ಕೆಲ ಹಸಿರು ತರಕಾರಿ, ಡ್ರೈ ಫ್ರೂಟ್ಸ್, ಹಣ್ಣುಗಳು ಮಕ್ಕಳಿಗೆ ಕೊಡುವುದರಿಂದ ಬುದ್ಧಿ ಚುರುಕಾಗುವ ಜೊತೆಗೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಮೊದಲನೆಯದಾಗಿ ಹಸಿರು ತರಕಾರಿಗಳು. ಬ್ರೋಕೋಲಿ, ಹೂಕೋಸು, ಎಲೆಕೋಸು ಹಸಿರು ತರಕಾರಿಗಳು ಮೆದುಳಿನ ಆರೋಗ್ಯಕ್ಕೆ ತುಂಬ ಉಪಯೋಗಕರ. ಮೊದಲನೆಯದಾಗಿ ಹಸಿರು ತರಕಾರಿಗಳು. ಬ್ರೋಕೋಲಿ, ಹೂಕೋಸು, ಎಲೆಕೋಸು ಈ ಹಸಿರು ತರಕಾರಿಗಳು ಮೆದುಳಿನ ಆರೋಗ್ಯಕ್ಕೆ ತುಂಬ ಉಪಯೋಗಕರ. ಮೆದುಳನ್ನು ಚುರುಕಾಗಿಸುವುದರ ಜೊತೆಗೆ ಜ್ಞಾಪಕ ಶಕ್ತಿ ವೃದ್ಧಿ ಮಾಡುತ್ತದೆ. ಎರಡನೆಯದಾಗಿ ಡ್ರೈ ಫ್ರೂಟ್ಸ್. ಬಾದಾಮಿ, ವಾಲ್ನಟ್ಸ್, ಪೈನ್ ನಟ್ಸ್ ಈ ಮೂರು ಒಣಹಣ್ಣುಗಳು ಮಕ್ಕಳಿಗೆ ತಿನ್ನಿಸುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಇನ್ನು ಕೊನೆಯದಾಗಿ ಹಣ್ಣುಗಳು. ಎಲ್ಲ ಹಣ್ಣುಗಳು ಮಕ್ಕಳ ಆರೋಗ್ಯಕ್ಕೆ ಒಳ್ಳೆಯದೇ. ಆದರೆ ಪರೀಕ್ಷೆ ಸಮಯದಲ್ಲಿ ಆ್ಯಪಲ್, ವಾಟರ್ಮೆಲನ್, ಬ್ಲೂಬೆರಿ, ಕರ್ಬೂಜ ಕೊಡುವುದರಿಂದ ಮಕ್ಕಳಿಗೆ ಏಕಾಗ್ರತೆ, ಮೆದುಳು ಚುರುಕಾಗುವಿಕೆಗೆ ಸಹಾಯ ಮಾಡುತ್ತದೆ. ಹಸಿರು ತರಕಾರಿಗಳು, ಹಣ್ಣಿನ ಜ್ಯೂಸ್ಗಳು ಕೊಡುವುದರಿಂದ ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ. ನಿಮ್ಮ ಮಕ್ಕಳಿಗೂ ಪರೀಕ್ಷೆ ವೇಳೆ ಈ ಆಹಾರ ಪದಾರ್ಥಗಳನ್ನು ಕೊಟ್ಟು ಅವರಿಗೆ ಸಹಕರಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಪೋಷಕರಿಗೆ ಶೇರ್ ಮಾಡಿ.